ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಮಳಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಪ್ರೌಢಶಾಲೆಯು ಮಳಲಿ ಗ್ರಾಮದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿದೆ. ಆದರೆ ಈ ಪ್ರೌಢಶಾಲೆಯಲ್ಲಿ 500 ಜನ ಮಕ್ಕಳು ಶಿಕ್ಷಣವನ್ನ ಪಡೀತಾ ಇದ್ದಾರೆ. ಜೊತೆಗೆ ಸರ್ಕಾರದಿಂದ ಆಶ್ರಯ ಯೋಜನೆ ಅಡಿಯಲ್ಲಿ 400ರಿಂದ 500ವರೆಗೆ ಮನೆಗಳ ನಿರ್ಮಾಣ ಮಾಡಿ ಫಲಾನುಭವಿಗಳಿಗೆ ಹಂಚಿಕೆ ಮಾಡಿದ್ದು ಕೂಡ ಇರುತ್ತೆ. ಇಷ್ಟೆಲ್ಲ ಜನರಿಗೆ ಈ ರಸ್ತೆಯಿಂದ ತೊಂದರೆಗೊಳಗಾಗಿದ್ರೂ ಕೂಡ ತಾಲೂಕಾ ಆಡಳಿತ ಈ ಸಮಸ್ಯೆಯ ಪರಿಹಾರ ಕಂಡುಕೊಳ್ಳುವಲ್ಲಿ ವಿಫಲವಾಗಿದೆ ಎಂದು ಸಾರ್ವಜನಿಕರು ಆರೋಪ ಮಾಡ್ತಿದ್ದಾರೆ. ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಖಾಸಗಿ ವ್ಯಕ್ತಿಗಳಿಗೆ ಅನುಕೂಲ ಮಾಡಿಕೊಡುತ್ತಿದ್ದಾರೆಂದು ಸಾರ್ವಜನಿಕರ ಆರೋಪವಾಗಿದೆ. ಏನಾದರೂ ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಳಬೇಕು. ಏಕೆಂದ್ರೆ 500 ಜನ ವಿದ್ಯಾರ್ಥಿಗಳ ಜೀವನದ ಜೊತೆಗೆ ಆಟವಾಡುತ್ತಿರುವ ತಾಲೂಕು ಆಡಳಿತಕ್ಕೆ ಸಾರ್ವಜನಿಕರು ಹಿಡಿ ಶಾಪ ಹಾಕ್ತಿದ್ದಾರೆ. JBTV News 24x7 ತಂಡ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಅವರಿಗೆ ತಿಳಿಸೋದೇನೆಂದ್ರೆ, ಈ ಸಮಸ್ಯೆಯನ್ನ ಅತಿ ಬೇಗನೆ ಬಗೆಹರಿಸಿ 500 ಜನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಲು ಅನುಕೂಲ ಮಾಡಿಕೊಡಲೇಬೇಕು ಅಂತ. ಈಗಾಗಲೇ 2 ತಿಂಗಳಿಂದ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿದೆ. ಆದ್ದರಿಂದ ಈ ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ ಮಳಲಿ ಗ್ರಾಮದ ಸಾರ್ವಜನಿಕರೊಂದಿಗೆ JBTV News 24x7 ತಂಡ ಸತತವಾಗಿ ಕಾರ್ಯನಿರ್ವಹಿಸುತ್ತದೆ. Bureau report, JBTV News, Mudhol.
PDO ಅವರು ಒಳಗಡೆ ಇದ್ದಾರೆ. ರಸ್ತೆ ಬಗ್ಗೆ ವಿಚಾರಣೆ ಮಾಡೋಣ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್, ರಸ್ತೆ ಬಗ್ಗೆ ಏನು ವಿಚಾರಣೆ ಹೇಳಿ.
ಈಗ ಅದು ನಮ್ಮ ಬಂಗಾರ ಬೆಂಚಿಗೆ ಸಂಪರ್ಕಿಸುವಂತಹ ರಸ್ತೆ ಸುಮಾರು ನವೆಂಬರ್ 15ರಿಂದ ಅಲ್ಲಿ ಅವರು ವೈಯಕ್ತಿಕ ಜಮೀನಲ್ಲಿರುವ ಕಾರಣ ಅದನ್ನ ಅವರು ಬಂದ್ ಮಾಡಿದ್ದಾರೆ. ಅದನ್ನ ಮೇಲಾಧಿಕಾರಿಗಳ ಗಮನಕ್ಕೂ ಕೂಡ ತರಲಾಗಿದೆ. ಮಾನ್ಯ ಮುಧೋಳ ಕ್ಷೇತ್ರ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರು ಅದು ಗಮನದಲ್ಲಿದ್ದು, ಅದನ್ನ ಮ್ಯಾಪ್ ನಲ್ಲಿರುವಂತಹ ರಸ್ತೆಯನ್ನ ಈಗ ನಿರ್ಮಾಣ ಮಾಡುವಂತಹ ಹಂತದಲ್ಲಿ ಕ್ರಮ ಕೈಗೊಳ್ಳಲಾಗ್ತಿದೆ. ಅದನ್ನ ಸರ್ವೆ ಕೂಡ ಮಾಡಲಾಗಿದೆ. ಮುಂದೆ ಇವತ್ತು ಮಾನ್ಯ AC madam ಅವರು, ಆಮೇಲೆ ತಹಸೀಲ್ದಾರ್ ಸಾಹೇಬರು, CPI ಸಾಹೇಬರು ಮಳಲಿ ಗ್ರಾಮಕ್ಕೆ ಭೇಟಿ ನೀಡಿ ಸುಮಾರು ಒಂದು ವಾರ ಗ್ರಾಮಸ್ಥರಿಂದ ಕಾಲಾವಕಾಶ ತೆಗೆದುಕೊಂಡಿದ್ದು, ಒಂದು ವಾರದಲ್ಲಿ ಅದನ್ನ ರಸ್ತೆ ನಿರ್ಮಿಸಿಕೊಡುವಂತ ವಾಗ್ದಾನವನ್ನು ಮಾಡಿದ್ದಾರೆ.
ಮತ್ತೆ ಗ್ರಾಮಸ್ಥರು ಈಗಾಗಲೇ ನಿಮಗೆ ನೋಟಿಸ್ ಕೊಟ್ಟಿದಾರಂತೆ ಸರ್, ಕೇರೆ ಮಾಡಿಲ್ಲಂತೆ.
ಇಲ್ಲ ಇಲ್ಲ, ಈ ವಿಷಯದ ಕುರಿತಾಗಿ ನಮ್ಮ ಹಂತದಲ್ಲಿ ಅದು ಪರಿಹಾರ ಆಗದೆ ಇರೋದ್ರಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಆಮೇಲೆ AC madam ಅವ್ರಿಗೆ ಹಾಗೂ CPS ಸಾಹೇಬ್ರಿಗೆ, PSI ಸಾಹೇಬ್ರಿಗೆ ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾನ್ಯ ಸಿದ್ನಾಥ್ ಸಾಹೇಬ್ರು ಕೂಡ ಅದು ಗಮನದಲ್ಲಿದ್ದು ಆ ನಿಟ್ಟಿನಲ್ಲಿ ಅವರೆಲ್ಲರೂ ಕ್ರಮ ವಹಿಸ್ತಾರೆ.
ಆಯ್ತು ಸರ್. ಪರಿಹಾರ
ಮಾಡ್ತೀವಿ. ಇದನ್ನೆಲ್ಲ ಕಿವಿ ಯಾಕೆ ಬೇಡ, ಇದನ್ನೇ ಮಾಡಕ್ ಹೋಗ್ಬೇಡ್ರಿ.
ಏನ್ ಬಿಡ್ತಾರೆ?
ಮಾಡ್ತೀವಿ
ಸರ್, ಎಷ್ಟು ಜನ ಬೇಕು ಸರ್ ಟೈಮ್?
ಮಾಡ್ತೀವಿ. ಈಗ ನೋಡ್ರಿ, ಆಕ್ಚುಲಿ ಇಲ್ಲಿ ಮ್ಯಾಪ್ ನಾಗ ರೋಡ್ ಇಲ್ಲ, ಮ್ಯಾಪ್ ನಾಗ ರೋಡ್ ಇಲ್ಲ, ಅದ್ರ ಸಲುವಾಗಿ ಉಳ್ಕೊಂಡಿದ್ದು.
ಇಲ್ಲ ಸರ್.
ಇಲ್ಲಾಂದ್ರೆ ಒಂದ್ ದಿವ್ಸನೇ ರೋಡ್ ಮಾಡ್ತಿದ್ವಿ. ಅಲ್ಲಿ ಮುಂದೆ ಮ್ಯಾಪ್ ನಾಗ ರೋಡ್ ಇದ್ದಲ್ಲಿ ಕನ್ವೆ ಐತಿ.
ಹಾಂ ಸರ್.
ಸೊ ಅದಕ್ಕ ಅದ್ ಮಾಡಕ್ ಸ್ವಲ್ಪ ಟೈಮ್ ಹಿಡಿದೈತಿ. ಟೆಂಪ್ರರಿ ಏನ್ರ ಮಾಡ್ಕೊಂಡು ಈಗ ಒಂದ್ ವಾರದೊಳಗ ಟೆಂಪ್ರರಿ ಏನ್ ಮಾಡಿ ಅದ್ ಮುಂದಿನ ಪರ್ಮನೆಂಟ್ ಸೊಲ್ಯೂಷನ್ ಮಾಡೋದು ಮಾಡ್ತೀವಿ. ಮಾತಾಡ್ರಿ.
ಮಾತಾಡ್ರಿ
ನೋಡ್ರಿ, ನಮ್ಮ ಮಳಲಿ ಗ್ರಾಮ ದೊಡ್ಡದೈತಿ.
ಹಾಂ ಸರ್.
ಮಳಲಿ ಗ್ರಾಮ ದೊಡ್ಡದಿದ್ರೆ ಈಗ ಏನ್ ಬಂಗಾರ ಬೆಂಚಿ ಮಳಲಿ ಊರಿಗೆ ಸಂಬಂಧಪಟ್ಟದೈತಿ, ಇದ ಊರ ಏರಿಯಾದಾಗ ಐತಿ. ಅದಕ್ಕ ಅಲ್ಲಿ ಕಮ್ಮಿ ಅಂದ್ರೆ ಒಂದ್ 500 ಮಕ್ಕಳು ಅದಾವ ಹೈಸ್ಕೂಲ್ಕ, 500 ಮಕ್ಳು ಹೈಸ್ಕೂಲ್ಕ್ ಅದಾವು.
ಹಾಂ ಸರ್.
KB ಐತಿ. ಆಮೇಲೆ 300ರಿಂದ 400 ಗೌರ್ಮೆಂಟ್ ದವ್ರು ಕೊಟ್ಟದ್ದು ಮನಿ ಅದಾವ. ಅಂತ ಕಮ್ಮಿ ಅಂದ್ರೆ ಒಂದ್ 50 ಜನರು ಹೊಲ ಅದಾವ. ಇದಲ್ದ ಒಂದ್ 50 ಜನರು ಹೊಲದಲ್ಲಿ ಮನಿ ಅದಾವ. ಇವೆಲ್ಲರಿಗೂ ಈ ದಾರಿ ಬಂದ್ ಆದ್ರಿಂದ ಸುಮಾರು 2 ತಿಂಗಳಾಯ್ತು ಸಮಸ್ಯೆ ಆಗೈತಿ. ನಾವು ಈಗಾಗಲೇ ಕೆಬಿನೂ ಐತಿ, 2-3 ಊರಿಗೆ ಸಂಬಂಧಪಟ್ಟ ಕೆಬಿ ಐತಿ. ಈಗಾಗಲೇ ತಾಲೂಕಾ ದಂಡಾಧಿಕಾರಿ ಅವ್ರಿಗೆ ಭೇಟಿಯಾಗಿವು, ಆಗಿಲ್ಲ, ಯಾವಲ್ಲೂ ಆಗಿಲ್ಲ.
ಈಗ ಆ ಕೆಬಿಗೂ ಹಾದಿಲ್ಲ ಈಗ.
ಇವತ್ತು ನಮ್ಮ ಈಗ ಕಮ್ಮಿ ಅಂದ್ರೆ 1,000 1500 ಜನಕ್ಕೆ ಹಾದಿ ಬಂದಾಗೈತಿ. ನಾವು ಮಾನ್ಯ ತಾಲೂಕಾ ದಂಡಾಧಿಕಾರಿ ಅವ್ರ ಗಮನಕ್ಕೆ ತಂದು ಆಗಿಂದ ಇಲ್ಲಿವರೆಗೆ ನಮ್ಗೆ ಏನು ಕ್ರಮ ಆಗಿಲ್ಲ. ಇವತ್ತವರು ನಮಗೆ ನಾಳೆ ಸೋಮವಾರವರೆಗೆ ಮಾಡಿ ಕೊಡ್ತೀವಿ ಅಂತಾರ. ಮಾಡಿ ಕೊಡ್ಲಿಲ್ಲ ಅಂದ್ರ ನಾವು ಒಟ್ರು ಇಲ್ಲೇ ಸುಸೈಡ್ ಮಾಡ್ಕೊಳ್ಳೋ ಲೆಕ್ಕದಾಗ ಬಂದೀವಿ. ದಾರಿನ ಇಲ್ಲ ಅಂದ್ರೆ ನಮ್ಗೆ ಹೋಗಕ್ ಹೆಂಗ್ರಿ? ಊಟ ಇರ್ಲಿ ಅಂದ್ರೆ ಒಂದ್ ಹೊತ್ತು ತಡಿಬೋದು ನಾವು. ನಮಗ್ ದಾರಿ ಇಲ್ಲ ಅಂದ್ರೆ ನಾವು ಹೋಗಾಕ ಅವಕಾಶ ಬೇಕಲ್ಲ. ಅದಕ್ಕೆ ದಯಮಾಡಿ ತಾವು ಮಾಧ್ಯಮದ ಮುಖಾಂತರ ಸರ್ಕಾರ ಗಮನಕ್ಕೆ ತಂದ ನಾಳೆ ಸೋಮವಾರವರೆಗೆ ನಮಗೆ ರಸ್ತೆ ಮಾಡಿಕೊಡುವ ಅನುಕೂಲ ಮಾಡಿಕೊಡ್ತೀರಿ ತಮ್ಮನ್ನ ನಂಬಿ ಈ ಮಾತು ಮುಗಿಸ್ತೇನೆ.
ಸರ್. ಈಗ 100 ವರ್ಷದಿಂದ ನಮ್ಮ ಅಪ್ಪನು ಇಲ್ಲೇ ಅದಾನ್ರಿ, ಇದ ದಾರ್ಯಾಗ ಅದಾನ್ರಿ, ನಾನು ಇಲ್ಲೇ ಅದಾನೆ, ನನ್ನ ಮಕ್ಕಳು ಇಲ್ಲೇ ಆಗ್ತಾವ. 100 ವರ್ಷ ಹತ್ರ ಇದು ದಾರಿದ. ಈಗ ಬಂದ್ ಖಾಸಗಿ ಹಂಗ ಆಕತ್ರಿ?
ಈಗ ಬಂದ ಖಾಸಗಿ ಮಾಡ್ಕೊಂಡಾರಿ.
ಖಾಸಗಿ ಅಂತ ಹೇಳ್ತಾರ ಅವ್ರ.
ಹಾಂ ರೀ.
ಮುಂದ ಕೋರ್ಟಿಗೆ ಹೋಗ್ಯಾರ.
ಮೊದಲು ಗೌರ್ಮೆಂಟ್ ಐತನ್ರಿ ಅದು ಮೊದಲು.
ಈಗ ಗೌರ್ಮೆಂಟ್ ಅದ ನೋಡ್ರಿ. ಈಗೂ ಈಗಾದ್ರೂ ಗೌರ್ಮೆಂಟ್ ಅದ ಅತಿಕ್ರಮಣ ಮಾಡಿ ಕಟ್ಟ್ಯಾರ.
ಈಗ ಆದ್ರೂ ಗೌರ್ಮೆಂಟ್ ಅದ ಸಂಬಂಧಪಟ್ಟ ಏನಾದ್ರು ಮಾಡ್ಸದಾರ.
ಹಾ, ಮಾಡ್ಯಾರಿ. ಗ್ರಾಮ ಸಡಕ ಐತಲ್ಲ, ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಒಳಗ 5 ಕಿಲೋಮೀಟರ್ ರೋಡ್ ಆಗೈತ್ರಿ ಇದು. ಹೌದ್ರಾ? ಅವಾಗ ಎಲ್ಲಿ ಮಕ್ಕಳು ಇವ್ರು ಅವಾಗ ನಮ್ಮಲ್ಲಿ ಮಾಡ್ಬಾರ್ದು, ಕೋರ್ಟಿಗೆ ಹೋದ್ರೆ ಕೋರ್ಟ್ನಾಗ ಡಿಸ್ಮಿಸ್ ಆಗೈತ್ರಿ. ಇವ್ರಿಗೆ ಎಲ್ಲಾರು ಸಪೋರ್ಟ್ ಮಾಡಿ ಮುಂದೆ ನಿಂತ ಗಾಡಿ ಕಟ್ಸ್ಯಾರ. ಇವ್ರಿಗೆ ಎಲ್ಲಾರು ಸಪೋರ್ಟ್ ಮಾಡ್ಯಾರ, ಮಾಡಿ ಕಟ್ಟ್ಯಾರು. ಅದಕ್ಕ ಏನತ್ತ ದಯವಿಟ್ಟ ಕೈ ಮುಗಿದು ನಿಮ್ಮ ಮಾಧ್ಯಮ ಮುಖಾಂತರ ನಮ್ಮ ತಾಲೂಕು ಆಡಳಿತಕ್ಕ ಇನಾಮೆ ಕೈ ಮುಗಿದೈತು. ನಮಗ ರೋಡ್ ಮಾಡಿ ಕೊಡ್ಲಿಕ್ಕ ಮುಂದಿನ ದಿನಮಾನದಾಗ ನಮ್ ಬಂಗಾರ ಮನ್ಸಾಗ 10-1500 ಮಂದಿ ಒಟ್ಟರು ದಿವಸ ಕೊಟ್ಟು ಹೋಲ್ರಿ ಅವ್ರು. ಒಟ್ಟರು ಕೂಡ ಸಾಯ್ತೀವಿ ನಾವು.
ಅದಕ್ಕಾಗಿ ಎಸೆಯವರು ತಗೊಳ್ರಿ. ಮತ್ತ ಅದಕ್ಕೆ ಈ ಒಟ್ರಿಗೂ ಜೇಲ್ಕ್ ಹಾಕಂದಿವಿ ನಾವು, ಅದಕ್ಕೂ ಆರ್ಡರ್ ಮಾಡ್ಲಿಲ್ಲ ಅವ್ರ ಪಾಪ. ತಹಸೀಲ್ದಾರ್ ಮಾಡ್ಬೋದಾಗಿತ್ತಲ್ಲ ಸರ್?
ಮಾಡಕ್ ಬರಂಗಿಲ್ಲ ಸರ್.
ಏ ಮಾಡ್ಬೋದಲ್ರಿ, ಕಸ್ಟಡಿ ತಗೋ ಅಂದ್ರೆ ತಗೋತಿದ್ರು. ಇಲ್ಲ CPI ಸಾಹೇಬ್ರು ತಗೊಳ್ಳಲ್ರಿ, ನಮ್ಗೆ ಊಟಕ್ಕೆ ಹಾಕ್ತಿದ್ರಲ್ರಿ ಸರ್.
ಜನ ತಗೊಂಡ್ ಏನ್ ಮಾಡೋದು?
ಅದಕ್ಕೆ ಇದು ಬ್ಯಾಡ, ಇದು ನೋಡಿ ಬಡವ್ರ ಜೋಡಿ ಚೆಲ್ಲಾಟ ಮಾಡೋದು ಬೇಡ, ಶ್ರೀಮಂತನ ಹಿಡಿದ್ ಬೇಡ. ನಾವ್ ಅನ್ತೀರಿ ಅವರು ಎಲ್ಲಾ ನಕಾಶೆ ಒಳಗೆ ಆಯ್ತಾರ ಸರ್? ನೀವು ಅಲ್ಲಿಂದ ಬಂದ್ರಿ, ಒಟ್ಟು ನಕಾಶಾಗ ಬಂದಿರಿ ಸರ್ ನೀವು? ಇಲ್ಲ, ನಕಾಶೆ ಇಲ್ಲ ಆದ್ ಬಂದಿರಿ. ಅವ್ರು ಎಲ್ಲೋಕಾರ ಇಬ್ರು ಬಂದ್ ಮಾಡಿದವರು.
ಬಂದ್ ಮಾಡಿದಾರ ಮತ್ತೆ ಎಲ್ಲಿ ಹೋಗಕ್ ಬರಲ್ರಿ ಪಾಪ.
ಅವ್ರು ನಾವ್ ಹೇಳ್ತೀರಿ, ನಾವಿಂತ್ರ ಅವ್ರು ನಕಾಶೆ ಕೈಯಾಗ ಹಿಡ್ಕೊಂಡು ಹೋಗೋರಿ. ಅವ್ರ
ಬೇಕಲ್ಲ ದಾರಿ ಬೇಕ್ರಿ.
ನಕಾಸಿ ಹಿಡ್ಕೊಂಡು ಕೈಯಾಗ ಹಿಡ್ಕೊಂಡು ಹೋಗುದ ಅವ್ರ. ಇರ್ಲಿಕ್ಕ ನಾವು ಹಾಸ್ ಕೊಡಂಗಿಲ್ಲ ಎಲ್ಲೂ. ಅವ್ರ ಎರಡು ಕುಟುಂಬಗಳನ್ನ ಇಟ್ ನಮ್ದು ಐತಿ, ನಮ್ ಬೇಡಿಕೆ ಐತಿ, ಮುಗಿಸ್ರಿ. ನಿಮ್ದ ಧನ್ಯವಾದಗಳು ನಿಮ್ಮ ಟಿವಿ ಅವ್ರಿಗೆ ಬಂದದಕ್ಕ.
ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಈಗಾಗಲೇ. ಆದ್ರೂ ಈ ಶಾಲೆ ಹೋಗೋ ಕಂದಮ್ಮನ ಕೈ ಕೈ ಮುರ್ಕೊಂಡಿದೆ. ದಾರಿ ಬಂದ್ ಮಾಡಿಸಿಗೋಸ್ಕರ ಕಲ್ಲು ಮುಳ್ಳು ಇದ್ದಂಗ ಕಾಣಿಸುತ್ತದೆ ಹಾದಿಯಲ್ಲಿ.
ಸರ, ಮತ್ತ ಇಷ್ಟೆಲ್ಲ ತೊಂದ್ರೆ ಮಾಡ್ರಿ ಸಾರ್ವಜನಿಕರಿಗೆ ಹೆಂಗ್ ಬದುಕ್ಬೇಕು ನೀವ ಹೇಳ್ರಿ. ಹೊಳಿ ನೀರಿಗೆ ಮೋಟರ್ ಚಾಲು ಮಾಡ್ಬೇಕಾದ್ರೆ ರೈತರು ಬರ್ಬೇಕ. ಆಮೇಲೆ ಶಾಲೆ ಮಕ್ಕಳನ್ನೆಲ್ಲ ಬಂದ್ ಇಡ್ಸ್ಯಾರ. ನಾವ್ ಹೆಂಗ ಮಕ್ಕಳ ಶಾಲಿ ಕಳಿಸ್ಬೇಕು? ಕೈಯ ಕಾಲ ಮುರ್ಕೊಂಡ ಮತ್ತ ಹೈನುಗಾರಿಕೆ ಐತಿ, ಎಲ್ಲಾ ತರದಿಂದ ಆನಂದ ಐತ್ರಿ. ಇದ್ರು ಕೂಡ ಇವ್ರ ದಾರಿ ಎಲ್ಲಾ ಬಂದ್ ಇಡಾಕ್ ಏನ್ ಕಾರಣ ರೀ ಸರ್ಕಾರದವ್ರು ಈಗ?